ಶಾಲೆಯಲ್ಲಿ ಅದ್ದೂರಿಯಾಗಿ ಜರುಗಿದ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಶಿರಹಟ್ಟಿ ತಾಲೂಕಿನ ಅಲಗಿಲವಾಡ ಶಾಲೆಯಲ್ಲಿ ಅದ್ದೂರಿಯಾಗಿ ಶಾಲಾ ಪ್ರಾರಂಭಿಸುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಗದಗ ಜಿಲ್ಲೆಯ ಉಪನಿರ್ದೇಶಕರಾದ ಆರ್ಎಸ್ ಬುರುಡಿರವರ ಆದೇಶದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ನಾಣಕೀರ್ ನಾಯ್ಕರವರ ನಿರ್ದೇಶನದಂತೆ ಹೆಬ್ಬಾಳ ಕ್ಲಸ್ಟರ್ ಸಿಆರ್ಪಿ ತಿರಕಪ್ಪ ಪೂಜಾರಿಯವರ ಮಾರ್ಗದರ್ಶನದಲ್ಲಿ ಶಾಲೆಯನ್ನ ತಳಿರು ತೋರಣಗಳಿಂದ ಸಿಂಗರಿಸಿ ಮಕ್ಕಳಿಗೆ ಗುಲಾಬಿ ಹೂ ನೀಡಿ ಆರತಿ ಬೆಳಗಿ ಮಕ್ಕಳನ್ನು ಸ್ವಾಗತಿಸಲಾಯಿತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಕಾರ್ಯಚಟುವಟಿಕೆಗಳ ಅನುಷ್ಠಾನಕ್ಕೆ ಅದ್ದೂರಿ ಶಾಲಾ ಪ್ರಾರಂಭೋತ್ಸವದ ಮೂಲಕ ಚಾಲನೆಯನ್ನ ನೀಡಲಾಯಿತು ಗ್ರಾಮದ ಬೀದಿ ಬೀದಿಯಲ್ಲಿ ಪ್ರಭಾತ ಫೇರಿ ಮೂಲಕ ದಾಖಲಾತಿ ಆಂದೋಲನ ಕೈಗೊಳ್ಳಲಾಯಿತು ಅಲ್ಲದೆ ಶಾಲೆಯಲ್ಲಿ ಗುಣಾತ್ಮಕ ಶಿಕ್ಷಣ ನೀಡಿ ಮಕ್ಕಳನ್ನ ಪ್ರಜ್ಞಾವಂತ ಪ್ರಜೆಗಳನ್ನಾಗಿ ಅವರ ಭವಿಷ್ಯ ರೂಪಿಸುವ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಅಲ್ಲದೆ ಶಾಲೆಯಲ್ಲಿ ಅಭ್ಯಾಸ ಮಾಡುವಂತ ಅರ್ಹ ಮಕ್ಕಳಿಗೆ ಉಚಿತ ಪುಸ್ತಕ ಮತ್ತು ಸಮವಸ್ತ್ರ ಶೂ ಮತ್ತು ಸಾಕ್ಸ್ ಮಧ್ಯಾಹ್ನ ಬಿಸಿ ಊಟ ಕ್ಷಿರಭಾಗ್ಯ ಜೊತೆಗೆ ವಾರದ ಆರು ದಿನದ ಮೊಟ್ಟೆ ಇಲಾಖೆ ನೀಡ್ತಾ ಇದ್ದು ಮೊಟ್ಟೆ ಸೇವಿಸುವ ಸೇವಿಸಲಾರದ ಮಕ್ಕಳಿಗೆ ಬಾಳೆಹಣ್ಣು ಆರೋಗ್ಯ ಇಲಾಖೆಯಿಂದ ಮಕ್ಕಳ ಆರೋಗ್ಯ ತಪಾಸಣೆ ಒಳಗೊಂಡಂತೆ ಇನ್ನು ಹತ್ತು ಹಲವಾರು ಯೋಜನೆಗಳು ಸರ್ಕಾರಿ ಶಾಲೆಯಲ್ಲಿ ಜಾರಿಯಲ್ಲಿದ್ದು ನಿಮ್ಮ ಮಕ್ಕಳನ್ನು ಕೂಡ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅಂತ ಪ್ರಧಾನ ಗುರುಗಳಾದ ಹಾಲೇಸ್ ಎಸ್ ಚಕ್ಲಿ ಪಾಲಕರಲ್ಲಿ ಮನವಿಯನ್ನು ಮಾಡಿದ್ರು ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕಗಳನ್ನು ಮಕ್ಕಳ ಪಾಲಕರ ಸಮ್ಮುಖದಲ್ಲಿ ವಿತರಿಸಲಾಯಿತು ಮಧ್ಯಾಹ್ನದ ಊಟದ ಜೊತೆಗೆ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಎಚ್ ಎಚ್ಎಸ್ ರಾಮನಗೌಡರು ಮತ್ತು ಇವರ ನಿರ್ದೇಶನ ನೀಡಿರುವಂತಹ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಸಿಹಿ ಭೋಜನದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮರಿಯಪ್ಪ ದೊಡ್ಮನಿ ಪ್ರಧಾನ ಗುರುಗಳಾದ ಕಾಲೇಜ್ ಚಕಲಿ ಶಿಕ್ಷಕರಾದ ನೇಮೇಶ ಯರಗುಪ್ಪಿ ಮಕ್ಕಳ ಪಾಲಕರಾದ ಪಕ್ಕಿರೇಶ ಪೂಜಾರ್ ಇಮಾಮ್ ಸಾಬ್ ನದಾಫ್ ಮೈಲಪ್ಪ ಹರಿಜನ್ ಹನುಮಪ್ಪ ಬಾಬು ಬಾಬುಸಾಬ್ ನದಾಪ್ ಅಂಗನವಾಡಿಯ ಗುರುಮಾತೆಯರಾದ ಮಹಾದೇವಿ ಮಠ ಮತ್ತು ಅಡುಗೆಯ ಸಿಬ್ಬಂದಿಗಳಾದ ಹುಸೇನ್ ಅಭಿ ನದಾಪ್ ಗ್ರಾಮದ ಗುರು ಹಿರಿಯರು ಕ್ರಾ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ರು

ಆಯ್ತಾ ಅಲಗಿರ್ವಾಡ ಗ್ರಾಮದ ಸಮಸ್ತ ಗುರಿ ಹಿರಿಯರೆ ಎಸ್ ಎಂ ಸಿ ಅಧ್ಯಕ್ಷರೇ ಸರ್ವ ಸದಸ್ಯರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಯಾವತ್ತೂ ನಮ್ಮ ಗ್ರಾಮದ ಸಮಸ್ತ ಗುರಿ ಹಿರಿಯರೆ ನಮ್ಮ ಶಾಲೆಯ ಗುರುಗಳೇ ಮತ್ತು ಅಂಗನವಾಡಿ ಗುರುಮಾತೆಯೇ ಇವತ್ತಿನ ದಿವಸ ಇಲಾಖೆ ನಿರ್ದೇಶನದಂತೆ ಇವತ್ತು ನಾವು ಅದ್ಧೂರಿಯಾಗಿ ರಾಜ್ಯಾದ್ಯಂತ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಇಲಾಖೆ ನಿರ್ದೇಶನದಂತೆ ಮಾಡ್ತಾಯಿದ್ದು ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಕೂಡ ಬಹಳಷ್ಟು ಸುಂದರವಾಗಿ ಮಕ್ಕಳಿಗೆ ಆರತಿಯನ್ನು ಬೆಳಗಿ ಗುಲಾಬಿ ಹೂವನ್ನು ನೀಡಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮಕ್ಕಳನ್ನು ಸ್ವಾಗತ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮವನ್ನು ನಮ್ಮ ಎಸ್ ಟಿ ಎಂ ಸಿ ಅಧ್ಯಕ್ಷರು ಶ್ರೀಯುತ ಮರಿಯಪ್ಪ ಅವರು ಈ ಒಂದು ನಮ್ಮ ಒಂದನೇ ತರಗತಿ ಮಕ್ಕಳಿಗೆ ಗುಲಾಬಿ ಹೂವನ್ನು ನೀಡುವುದ್ರ ಮೂಲಕ ಮಕ್ಕಳನ್ನ ಸ್ವಾಗತ ಮಾಡಬೇಕು ಅಂತಕೊಂಡು ಅವರನ್ನು ಇದ್ದೇನೆ ಎಲ್ಲ ನಮ್ಮ ಗ್ರಾಮದ ಗುರಿರಿಯರು ಅದಕ್ಕೆ ತಾವೂ ಕೂಡ ಸ